ಅಂತಕ್ಕಂಥದ್ದು ಭೌತಿಕ ಶಕ್ತಿ ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ ಹರ್ಷಾನಂದಾಜಿಯವರು ಒಂದು ಮಾತನ್ನು ಹೇಳ್ತಾರೆ. ಈಗ ನಾವೆಲ್ಲ ಇಲ್ಲಿ ಕೂತಿರ್ತಕ್ಕಂಥ ಒಂದು ಕಟ್ಟಡ, ಈ ಕಟ್ಟಡವು ಬಹಳ ಸುಂದರವಾಗಿ ರೂಪುಗೊಳ್ಬೇಕು ಅಂತಂದರೆ ಮೊದಲು ಯೋಜನೆ, ಅದನ್ನು ಪ್ಲಾನ್ ಅಂತ ಹೇಳ್ತೀವಿ, ಇರಬೇಕಾಗತ್ತೆ. ಅದರ ಜೊತೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಾರರು ಏನಪ್ಪ ಅಂದರೆ ಬಹಳ ಅಚ್ಚುಕಟ್ಟಾಗಿ ಇದನ್ನು ನಿರ್ಮಾಣ ಮಾಡಬೇಕಾಗತ್ತೆ. ನಿರ್ಮಾಣ ಮಾಡುವಾಗ ಎಷ್ಟರ ಮಟ್ಟಿಗೆ ಇಟ್ಟಿಗೆಯನ್ನು ಬಳಸಬೇಕು, ಎಷ್ಟರ ಮಟ್ಟಿಗೆ ಸಿಮೆಂಟು, ಮರಳು ಅಥವಾ ನೀರನ್ನು ಬೆರೆಸಬೇಕು ಅಂತಕ್ಕಂಥದ್ದನ್ನು ಯೋಚನೆ ಇರಬೇಕು, ಅವರಿಗೆ ಜ್ಞಾನ ಅಂತಕ್ಕಂಥದ್ದು ಇರಬೇಕಾಗತ್ತೆ. ಈ ಸುಂದರವಾದ ಕಟ್ಟಡ ಆಗಬೇಕು ಅಂತಂದರೆ ಎಲ್ಲ ವಿಚಾರಗಳಲ್ಲೂ ಸಹ ಅವರು ಪರಿಣಿತರಾಗಿರಬೇಕು ಅಂತಕ್ಕಂಥದ್ದನ್ನು ಸ್ವಾಮಿ ಹರ್ಷಾನಂದಾಜಿಯವರು ಒಂದು ಉದಾಹರಣೆ ಕೊಡ್ತಾ ಹೋಗ್ತಾರೆ ಇದಕ್ಕೆ. ಆದರೆ ಏನಪ್ಪ ಅಂದರೆ ವ್ಯಕ್ತಿತ್ವವಾದ ಒಂದು ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೊಳ್ಬೇಕು ಅಂತಂದರೆ ಮೊದಲು ನಮ್ಮಲ್ಲಿ ಏನಿರಬೇಕು? ದೃಢ ಸಂಕಲ್ಪವನ್ನು ಮಾಡಬೇಕು. ಈಗ ನೀವೆಲ್ಲರೂ ಸಹ ನೈನ್ತು ಟೆಂತು ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಈಗಾಗಲೇ ನಿಮ್ಮ ಶಾಲೆಗಳಲ್ಲಿ ಶಿಕ್ಷಕರು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳನ್ನು ಹತ್ತನೇ ತರಗತಿ ಹಾಗೆಯೇ ಕನ್ಸಿಡರ್ ಮಾಡಿರ್ತಾರೆ ನಿಮಗೆ. ಕಾರಣ ಏನಪ್ಪ ಅಂತಂದರೆ, ಏನು ಹತ್ತನೇ ತರಗತಿಯಲ್ಲಿರ್ತಕ್ಕಂಥ ವಿಚಾರಗಳು ಏನು ಒಂದು ಪರೀಕ್ಷಾ ದೃಷ್ಟಿಕೋನದಿಂದ ಮತ್ತು ಆ ಒಂದು ಶಾಲೆಯ ಒಂದು ವರ್ಷದ ವಾರ್ಷಿಕ ಯೋಜನೆಗಳು ಅಂತ ಏನು ಹೇಳ್ತೀವೋ ಅದು ಎಲ್ಲವೂ ಏನಿದೆಯೋ ಒಂಬತ್ತನೇ ತರಗತಿಯಿಂದಲೂ ಪ್ರಾರಂಭ ಮಾಡ್ತಾರೆ. ಯಾಕೆ ಅಂತಂದರೆ ಹತ್ತನೇ ಕ್ಲಾಸ್ ಬರೋ ಅಷ್ಟೊತ್ತಿಗೆ ನೀವು ಅದರ ಎಲ್ಲರಲ್ಲೂ ಸಹ ಅದರೆಲ್ಲರಲ್ಲೂ ತಿಳಿದಿರಬೇಕು, ಗೊತ್ತಿರಬೇಕು, ತಿಳುವಳಿಕೆಯನ್ನು ಹೊಂದಿರಬೇಕು ಅಂತಕ್ಕಂಥದ್ದು. ಅಂದರೆ ಯಾವುದೇ ಒಂದು ವಿಚಾರ ಅಂತಂದರೆ ಒಂಬತ್ತನೇ ತರಗತಿಯಿಂದಲೇ ನಾನು ಹತ್ತನೇ ತರಗತಿಯಲ್ಲಿ ನಾನು ನೈಂಟಿ ಪರ್ಸೆಂಟ್ ತೊಗೊತೀನಿ, ಹಂಡ್ರೆಡ್ ಪರ್ಸೆಂಟ್ ತೊಗೊತೀನಿ ಅನ್ನೋದಕ್ಕೆ ಆವಾಗಲಿಂದಲೇ ನಿಮ್ಮ ದೃಢ ಸಂಕಲ್ಪ ಅಂತಕ್ಕಂಥದ್ದು ಇರಬೇಕು ಅಂತ ಹೇಳ್ತಾರೆ. ಇದಾದ ನಂತರ ನೋಡಿ, ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಲಿಕ್ಕೆ ಏನಪ್ಪ ಅಂದರೆ ಹುಟ್ಟಿನಿಂದ ಬೆಳೆದು ಕೊನೆಗೊಂಡುವವರೆಗೂ, ಅಂದರೆ ಸಾಯುವವರೆಗೂ ಸಹ ನಾವು ಏನಪ್ಪ ಅಂದರೆ ಯಾವುದಾದ್ರೂ ಒಂದು ವಿಷಯದಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾನೇ ಇರಬೇಕು. ಆಗ ನಮ್ಮ ಭೌತಿಕ ಶಕ್ತಿ ಅಂತಕ್ಕಂಥದ್ದು ಬೆಳೀತಾ ಹೋಗುತ್ತೆ.